ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 7ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಖೋ ಖೋ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಖೋ ಖೋ ಆಟಗಾರನಲ್ಲಿರಬೇಕಾದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಉತ್ತರ ನೋಡಿ ಮಕ್ಕಳ, ಖೋ ಖೋ ಆಟಗಾರನಲ್ಲಿರಬೇಕಾದ ಗುಣಲಕ್ಷಣಗಳು: ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವುದು, ಸದೃಢತೆಯನ್ನು ಬೆಳೆಸಿಕೊಳ್ಳುವುದು, ತೀರ್ಮಾನಕ್ಕೆ ಬದ್ಧನಾಗಿರುವುದು, ಕಷ್ಟ ಸಹಿಷ್ಣುತೆ ಹೊಂದಿರುವುದು, ಆತ್ಮಸ್ಥೈರ್ಯ ಹೊಂದುವುದು, ಸಹಕಾರ ಭಾವನೆ ಹೊಂದುವುದು. ಇವೆಲ್ಲವೂ ಖೋ ಖೋ ಆಟಗಾರನಿಗೆ ಇರಬೇಕಾದಂತಹ ಗುಣಲಕ್ಷಣಗಳು ಮಕ್ಕಳ. ನೆಕ್ಸ್ಟ್ ನೋಡಿ, ಪ್ರಶ್ನೆ 2, 14 ವರ್ಷದೊಳಗಿನ ಬಾಲಕ ಬಾಲಕಿಯರಿಗೆ ನೀಡುವ ಪ್ರಶಸ್ತಿಗಳಾವುವು? ಉತ್ತರ, 14 ವರ್ಷದೊಳಗಿನ ಬಾಲಕರಿಗೆ ನೀಡುವ ಪ್ರಶಸ್ತಿ ಭರತ್ ಪ್ರಶಸ್ತಿ ಹಾಗೂ ಧ್ರುವ ಪ್ರಶಸ್ತಿ. ಮತ್ತು 14 ವರ್ಷದೊಳಗಿನ ಬಾಲಕಿಯರಿಗೆ ನೀಡುವಂತಹ ಪ್ರಶಸ್ತಿಗಳು ಇಲಾ ಪ್ರಶಸ್ತಿ ಹಾಗೂ ರಾಣಿ ರುದ್ರಮ್ಮ ಪ್ರಶಸ್ತಿಯನ್ನು ನೀಡಲಾಗುತ್ತೆ ಮಕ್ಕಳ. ಓಕೆನಾ? ನೆಕ್ಸ್ಟ್ ನೋಡಿ, ಪ್ರಶ್ನೆ 3, ಖೋ ಖೋ ಆಟದಲ್ಲಿ ಸಂಘಟಿಸಲ್ಪಡುವ ಚಾಂಪಿಯನ್ಶಿಪ್ಗಳಾವುವು? ಖೋ ಖೋ ಆಟದಲ್ಲಿ ಸಂಘಟಿಸಲ್ಪಡುವ ಚಾಂಪಿಯನ್ಶಿಪ್ಗಳಾವುವು? ಉತ್ತರವನ್ನು ನೋಡಿ ಮಕ್ಕಳ, ಖೋ ಖೋ ಆಟದಲ್ಲಿ ಸಂಘಟಿಸಲ್ಪಡುವ ಚಾಂಪಿಯನ್ಶಿಪ್ಗಳು ಈ ರೀತಿಯಾಗಿವೆ: National Kho Kho championship, sub junior national Kho Kho championship, school games championship, national ಮಹಿಳಾ championship, all India inter university championship, federation Kho Kho ಪಂದ್ಯಾವಳಿ ಹಾಗೂ ಅಖಿಲ ಭಾರತ ಗ್ರಾಮೀಣ ಕ್ರೀಡಾಕೂಟ. ಓಕೆನಾ? ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 4, ಖೋ ಖೋದಲ್ಲಿ ವೀರ ಮದಕರಿ ನಾಯಕ ಪ್ರಶಸ್ತಿಯನ್ನು ಯಾರಿಗೆ ನೀಡುತ್ತಾರೆ? ಉತ್ತರ, ಖೋ ಖೋದಲ್ಲಿ ವೀರ ಮದಕರಿ ನಾಯಕ ಪ್ರಶಸ್ತಿಯನ್ನು ದಕ್ಷಿಣ ವಲಯದ ಪುರುಷರಿಗೆ ನೀಡುತ್ತಾರೆ. ಯಾರು ಕೊಡ್ತಾರೆ ಮಕ್ಕಳ? ದಕ್ಷಿಣ ವಲಯದ ಪುರುಷರಿಗೆ ನೀಡುತ್ತಾರೆ.
ನೆಕ್ಸ್ಟ್ ನೋಡಿ, ಪ್ರಶ್ನೆ 5, ಖೋ ಖೋ ಆಟಗಾರರಿಗೆ ನೀಡುವ ಪ್ರಶಸ್ತಿಗಳಾವುವು? ಉತ್ತರ, ಖೋ ಖೋ ಆಟಗಾರರಿಗೆ ನೀಡುವ ಪ್ರಶಸ್ತಿಗಳು ಅರ್ಜುನ ಪ್ರಶಸ್ತಿ, ಪುರುಷರಿಗೆ ಏಕಲವ್ಯ ಪ್ರಶಸ್ತಿ, ಮಹಿಳೆಯರಿಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪ್ರಶಸ್ತಿ, 14 ವರ್ಷದೊಳಗಿನ ಬಾಲಕರಿಗೆ ಭರತ್ ಪ್ರಶಸ್ತಿ, 14 ವರ್ಷದೊಳಗಿನ ಬಾಲಕಿಯರಿಗೆ ಇಲಾ ಪ್ರಶಸ್ತಿ, 16 ವರ್ಷ ಕೆಳಗಿನ ಬಾಲಕಿಯರಿಗೆ ಜಾನಕಿ ಪ್ರಶಸ್ತಿ, 18 ವರ್ಷ ಕೆಳಗಿನ ಯುವಕರಿಗೆ ವೀರ ಅಭಿಮನ್ಯು ಪ್ರಶಸ್ತಿ, ದಕ್ಷಿಣ ವಲಯದ ಪುರುಷರಿಗೆ ವೀರ ಮದಕರಿ ನಾಯಕ ಪ್ರಶಸ್ತಿ, ದಕ್ಷಿಣ ವಲಯದ ಮಹಿಳೆಯರಿಗೆ ಒನಕೆ ಓಬವ್ವ ಪ್ರಶಸ್ತಿ, ದಕ್ಷಿಣ ವಲಯದ 14 ವರ್ಷ ಬಾಲಕರಿಗೆ ಧ್ರುವ ಪ್ರಶಸ್ತಿ, ದಕ್ಷಿಣ ವಲಯದ 14 ವರ್ಷ ಬಾಲಿಕೆಯರಿಗೆ ರಾಣಿ ರುದ್ರಮ್ಮ ಪ್ರಶಸ್ತಿ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರವು ಪುರುಷ ಮಹಿಳಾ ಕ್ರೀಡಾಪಟುಗಳಿಗೆ ದಸರಾ ಪ್ರಶಸ್ತಿಯನ್ನು ಸಹ ನೀಡುತ್ತವೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಮೊದಲನೇದಾಗಿ, ಕರ್ನಾಟಕದ ಶೋಭಾ ನಾರಾಯಣ ಡ್ಯಾಶ್ ಪ್ರಶಸ್ತಿ ಪಡೆದರು. ಉತ್ತರ, ಅರ್ಜುನ ಪ್ರಶಸ್ತಿ ಪಡೆದರು. ಎರಡನೇದಾಗಿ, 16 ವರ್ಷದ ಕೆಳಗಿನ ಬಾಲಕಿಯರಿಗೆ ಡ್ಯಾಶ್ ಪ್ರಶಸ್ತಿ ನೀಡುತ್ತಾರೆ. ಉತ್ತರ, ಜಾನಕಿ ಪ್ರಶಸ್ತಿ ನೀಡುತ್ತಾರೆ. ನೆಕ್ಸ್ಟ್ ನೋಡಿ, ಮೂರನೇದಾಗಿ, ಕರ್ನಾಟಕ ರಾಜ್ಯ ಸರ್ಕಾರವು ಪುರುಷ ಮಹಿಳಾ ಕ್ರೀಡಾಪಟುಗಳು ನೀಡುವ ಪ್ರಶಸ್ತಿ ಡ್ಯಾಶ್. ಉತ್ತರ, ದಸರಾ ಪ್ರಶಸ್ತಿ. ನಾಲ್ಕನೇದಾಗಿ, ದಕ್ಷಿಣ ವಲಯದ ಮಹಿಳೆಯರಿಗೆ ನೀಡುವ ಪ್ರಶಸ್ತಿ ಡ್ಯಾಶ್. ಉತ್ತರ, ಒನಕೆ ಓಬವ್ವ ಪ್ರಶಸ್ತಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಪುರುಷರಿಗೆ ಸರಿಯಾದ ಉತ್ತರ ಏಕಲವ್ಯ. ಪುರುಷರಿಗೆ ಏಕಲವ್ಯ ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಮಕ್ಕಳ. ಎರಡನೇದಾಗಿ, ದಕ್ಷಿಣ ವಲಯದ 14 ವರ್ಷ. ಉತ್ತರ, ಧ್ರುವ ಪ್ರಶಸ್ತಿ. ದಕ್ಷಿಣ ವಲಯದಲ್ಲಿರುವಂತಹ 14 ವರ್ಷದ ಮಕ್ಕಳಿಗೆ ಧ್ರುವ ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಬಾಲಕರಿಗೆ. ಓಕೆ, ಮೂರನೇದಾಗಿ ಮಹಿಳೆಯರಿಗೆ. ಉತ್ತರ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಮಹಿಳೆಯರಿಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಮಕ್ಕಳ.
ನಾಲ್ಕನೇದಾಗಿ 18 ವರ್ಷ ಯುವಕರಿಗೆ. ಉತ್ತರ ವೀರ ಅಭಿಮನ್ಯು ಪ್ರಶಸ್ತಿ. 18 ವರ್ಷದ ಯುವಕರಿಗೆ ವೀರ ಅಭಿಮನ್ಯು ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಮಕ್ಕಳ, ಇಲ್ಲಿಗೆ ಖೋ ಖೋ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.